ಅಡ್ಡಿಲ್ಲ.
ಹಾ, ಕೋಣೆಗೆ ಹಾಕೊಂಡ್ರಲ್ಲ.
ಎಂತ ನನ್ನ ಭಾವ ಹೇಳತ್ತೇನು? ಪ್ರತ್ಯೇಕ ಪ್ರತ್ಯೇಕ ಕೋಣೆಯಲ್ಲಿ ಹಾಕ.
ಹೌದು, ಎಂತಕ್ಕೆ ನಿಮ್ಮ ಬಂದ್ಮೇಲೆ ಹಾಗೆ ಆಗ್ಬೋದು ಸರಿ.
ಮುಳ್ಳು ಭಾವ ಅವ. ನಿಂಗೆ ವಿಷಯ ಗೊತ್ತಿಲ್ಲ, ನಂತೇನು ಮಾತಾಡ್ತೀರ? ಗೊತ್ತಲ್ಲ.
ಹಾ,
ಪ್ರತ್ಯೇಕ ಕೋಣೆಯಲ್ಲಿ ಹಾಕ್ಲಿಕ್ಕೆ ಕೇಳಿದ್ರು ಎಲ್ಲುಂಟು ಪ್ರತ್ಯೇಕ ಕೋಣೆ?
ಅಂದ್ರ ಆ
ಇರುವುದು ಒಂದೇ ಕೋಣೆ. ನಿಂಗೆ ವಿಷಯ ಗೊತ್ತಿಲ್ಲ.
ಹಾ
ಮೊದ್ಲು ನಮ್ಮಲ್ಲಿ ಅದೆಷ್ಟೋ ಜನ ಹುಡುಗಿಯರು ತಪ್ಪು ಮಾಡಿದ್ರು, ಹುಡುಗರು ತಪ್ಪು ಮಾಡಿದ್ರು.
ಹಾ ಹಾ ಹಾ
ನನ್ನ ಭಾವ ಹೇಳಿದ್ದು ಹಾಕು ಒಳಗೆ ಅಂದ್ರೆ ಕೋಣೆ ಒಳಗೆ ಒಂದೇ ಕೋಣೆಗೆ ಹಾಕಿಬಿಟ್ಟೆ.
ಎಲ್ಲ ಒಂದೇ ಕೋಣೆಗೆ. ಹಾ
ಒಂದು ವರ್ಷದಲ್ಲಿ ನೋಡ್ತೇನೆ ಎಂಟು ಜನ ಮಕ್ಕಳು ಉಟ್ಕೊಂಡ್ರು.
ಹಾ
ಎಂಟು.
ಹಾಗೆ.
ಆದ್ರಿಂದ ಪ್ರತ್ಯೇಕ ಕೋಣೆ ಇಲ್ಲ ನೋಡ.
ಹಾ, ಅಲ್ಲ ಈಗ ನನ್ನನ್ನು ಕೋಣೆಗೆ ಹಾಕ್ತೀರಾ?
ಇಲ್ಲ ಬಾ, ನಿನ್ನ ಕೋಣೆಗೆ ಹಾಕೋ ಪ್ರಶ್ನೆ ಇಲ್ಲ.
ಹಾ, ಹೌದಾ?
ಹೌದಪ್ಪ, ನಿನ್ ನಿನ್ನ ನೋಡಿದಾಗ ಆ ಕೋಣೆ ಹಾಕೋ ಮನ್ಸೇ ಬರುವುದಿಲ್ಲ ನನಗೆ.
ಒಂದು ಬರುದಿಲ್ವಾ?
ಆಹಾ, ನಾನು ಬಾವ ಬಾವ ಮಂತ್ರಿಗಳ ಬಾವ.
ನೀವು ಯಾರಂದ್ರಿ? ಅವರ ಅವ್ರ ಮಂತ್ರಿಯ?
ಹೌದೌದು.
ಅವ್ರ ಮಂತ್ರಿ ಅಲ್ಲ ಇರ್ತದೆ.
ಹೌದೌದು.
ಅದ್ರ ಯೋಗ್ಯತೆ ಇದ್ರೆ ಯೋಗವೇ ಇರುವುದಿಲ್ಲ.
ಹ್ಮ್ ಹ್ಮ್
ನಿಮ್ಮದು ಹಾಗೆ ಆಯ್ತು. ಅವ್ರ ಮಂತ್ರಿಗಳಂತ ಹೇಳಿದ್ರಲ್ಲ, ಅವ್ರ ಮಂತ್ರಿ ಅಲ್ಲ.
ಹ್ಮ್
ನಿಜವಾಗಿ ಮಂತ್ರಿ ಆಗ್ಬೇಕಾದ್ ಯಾರು?
ಹಾ
ನೀವು. ನಿಮ್ಗೆ ಆ ಎಲ್ಲ ಲಕ್ಷಣ ಕಾಣ್ತಾ ಉಂಟು.
ಹೇಳಿ ಹೇಳಿ ಅಂತ ಅಂತ ಆಹಾ ಹಾ
ನಿಂತ ನಿಲುವು, ಮುಖದ ಓಜಸ್ಸು, ತೇಜಸ್ಸು, ಚರ್ಚಸ್ಸು ಎಲ್ಲ.
ಚರ್ಚಸ ವರ್ಚಸ್.
ಅದೇ ಅದೇ ಏನು ಕಾಣ್ತಾ ಇದ್ರಿ ನೀವು?
ಹಾ ಹಾ
ನಿಜ ನಿಮ್ಮಂತ ಈ ಉಡುಗೆ ತೊಡುಗೆ, ನೀವು ಉಟ್ಟಂತ ಉಡುಪು ಸರಿ ಉಂಟು ಪರ್ಯಾಯಕ್ಕೆ.
ಹಾ ಹಾ ಹೌದು. ಎಂತ ಸತ್ಯ?
ಅಲ್ಲ, ಪರ್ಯಾಯ ಬೇರೆ ವ್ಯವಸ್ಥೆ ಬೇಡ ಅಂತ.
ಹಾ, ಇದಕ್ಕಿದೆ ಸರಿ ಸರಿ.
ಇದೇ ಸರಿ. ನಿಜವಾಗಿ ನಿಮ್ಮನ್ನು ಮಂತ್ರಿ ಮಾಡಬೇಕಿತ್ತು.
ಹ್ಮ್
ಹೋಗಿ ಹೋಗಿ ಅವ್ರನ್ನೆಲ್ಲ ಮಂತ್ರಿ ಮಾಡಿದ್ದಾರೆ. ನೀವು ಮಂತ್ರಿ ಆಗುದಲ್ಲ, ನಿಜವಾಗಿ ನೀವು ರಾಜ ಆಗ್ಬೇಕು.
ಹಾ
ಎಷ್ಟು ಚಂದ ನೀವು ನೋಡ್ಲಿಕ್ಕೆ.
ನಾ ನೀನು ಮಂತ್ರಿ, ನಾನ್ ರಾಜ.
ನಾನು ಮಂತ್ರಿ ಆಗ್ಬೇಕು, ನೀವು ರಾಜ. ಆ
ಆಸ್ತಿ.
ನಾನು ಯಾವ ಬಾಯಲ್ಲಿ ಹೇಳ್ದೆ ಮಾರ್ಯಾರೆ, ನೀವು ಮಂತ್ರಿ ಆಗುವ ಯೋಗ್ಯತೆ ಉಂಟು ಅಂತ. ಮಂತ್ರಿ ಆಗುವ ಯೋಗ್ಯತೆ ಇದ್ದು ನೀವು ಇಂತ ಮಾತಾಡುವುದಾ ಅಂತ?
ಹಾ
ವಾಸ್ಕಿ ವಾಸ್ಕಿ ಸರಿ ಮಾತಾಡಿ.
ಅಲ್ಲ ನಿನ್ನ
ಅದು ಅದೆಂತ ಮಾಡ್ಲಿಕ್ಕೆ ಬರುವುದಿಲ್ಲ. ಸರಿ ಮಾತಾಡ್ಲಿಕ್ಕೆ ಬಂದವರಿಗೆಲ್ಲ ಮಂತ್ರಿ ಸ್ಥಾನ ಸಿಗುವುದಿಲ್ಲ ಈಗ.
ಅದು ನಾನು ನೀನ ಎಂತ ನೀಂಗಲ್ಲಮ್ಮ ಒಳಗಾಗ್ತ ಈಗ.
ಅಲ್ಲ ಅಲ್ಲ, ಅದೃಷ್ಟ ಅಂತ. ಆ ಬೇಡ.
ಹಾ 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 ಹೌದಾ?
ನೀವು ಜನ ಜನವೇ. ಹೌದು.
ಹೌದು, ನಾನೇ ರಾಜ ಇನ್ನು ಮುಂದೆ, ನೀನೇ ಮಂತ್ರಿ.
ಹಾ, ನೀವೇ ರಾಜ, ನಾನು ನಿಮಗೆ ಮಂತ್ರಿ.
ಹೌದು, ನಾನು ಹೇಳ್ದಾಗ ಕೇಳ್ಕೊಂಡು ನೀನಿರ್ಬೇಕು.
ಹ್ಮ್, ಕಾಲ
ಹ್ಮ್ ಕಾಲಲ್ಲ, ಇದ್ದ ವಿಷಯ ಹೇಳಿದ್ದು ಗೊತ್ತಾಯ್ತಲ್ಲ?
ಅಡ್ಡಿಲ್ಲ. ಹಾ,
ನಾನು ಏನ್ ಹೇಳ್ತೇನೆ ಅದು ಮಾಡ್ಬೇಕು ನೀನು.
ನಿಮ್ಮ ಆಳು ನಾನು, ನೀವು ಹೇಳುತ್ತೆ ಮಾಡ್ಕೊಂಡಿರ್ತೆ.
ಹೌದಾ? ಹೌದಾ?
ಒಳಗೊಂದು ಹಾಕಬೇಡಿ ಮಾರಾಯರೆ.
ಇಲ್ಲಪ್ಪ, ಇಷ್ಟೆಲ್ಲ ಆದ್ಮೇಲೆ ನೀನು ಒಳಗಾಕೋ ಪ್ರಶ್ನೆ ಇಲ್ಲ.
ಯಾಕಂದ್ರೆ ಅವಳನ್ನು ನೀವು ಒಳಗಾಗಿ ಹಾಕಿ ಆಯ್ತು.
ಹೌದು ಹೌದು.
ಹೌದಾ? ಅವಳು ಒಳಗೆ ಹಾಕುದು, ಅವಳನ್ನು ಒಳಗೆ ಹಾಕುದು, ನನ್ನನ್ನು ಒಳಗೆ ಹಾಕಿದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ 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 ಹಾ
ಅವಳು ಒಳಗಿದ್ದು ನಾವು ಹೊರಗಿದ್ರೆ ಏನಾದ್ರೂ ಮಾಡ್ಬೋದು,
ಹಾ ಅಡ್ಡಿಲ್ಲಪ್ಪ, ಅಡ್ಡಿಲ್ಲ, ಏನ್ ತೊಂದ್ರೆ ಇಲ್ಲ.
ಅಡ್ಡಿಲ್ಲ.
ನಾನಿರ್ಬೇಕಾದ್ರೆ ನೀ ಹೆದರ್ಕೊಳ್ಬೇಕಾದ ಅಗತ್ಯವೇ ಇಲ್ಲ.
ವೈಕುಂಠ, ನಾ ನಿಮ್ಮೊಟ್ಟಿಗಿದ್ಮೇಲೆ ವೈಕುಂಠ.
ಅದು ಬೇಕು.
ನೀವು ಅಲ್ಲಿಗೆ
ಅಲ್ಲಿಗೆ ಅಲ್ವಾ? ಏನಿಲ್ಲಿಗ
ಮೇಲಸ್ಥಾನಕ್ಕೆ,
ಮೇಲೆ ಅಂದ್ರೆ ಹೋ ಸ್ಥಾನ ಮೇಲೆ,
ವೈಕುಂಠ ಮೇಲಸ್ಥಾನ. ನಿಮ್ಮನ್ನು ವೈಕುಂಠಕ್ಕೆ ಕಳಿಸ್ದೆ ಬಿಡುವುದೇ ಇಲ್ಲ.
ನೀ ಅಲ್ಲೇ ಕೆಳಗಿರ್ಬೇಕು.
ನಿಮ್ಮನ್ನು ಒಬ್ಬರನ್ನೇ ಅಲ್ಲ, ನಿಮ್ಮ ಭಾವನ್ನು ವೈಕುಂಠ.
ಆ
ಮನೆ.
ಅಂತ ಹೇಳುವುದು.
ಹೌದೇ ಸ್ವಾಮಿ?
ಹಾ ಹಾ.
ಯಾರು ಇವಾಗ ಗ್ರಾಮ ಸೀಮಾ ಅಂದ್ರೆ ಅರ್ಥ ಆಯ್ತು, ಗೊತ್ತಾಯ್ತಾ ನಿನಗೆ?
ಹಾ,
ನಾಯಿ ಅಂತ ಹೇಳ್ತಾ ಇರೋದು ನಾನು.
ಅದ ಅದ ನಿಂಗೆ ವಿಷಯ ಗೊತ್ತಿಲ್ಲ,
ಎಂತಹ ಒಂದು ಯೋಗ್ಯತೆ ಮರ ನಿಮ್ದು. ಓ, ದಾರಿಯಲ್ಲಿ ಬರುವಾಗ ಉದ್ದಂಡ ನಮಸ್ಕಾರ, ಗಿಡ್ಡ ನಮಸ್ಕಾರ ಇದೆಯಲ್ಲ. ಹಾ ಹಾ ಸರಿ.
ಏ
ವಿಷಯ ಗೊತ್ತಿಲ್ಲ ನಿನಗೆ.
ಹಾ
ಅವ ಯಾವಾಗಲೂ ನಾ ಎದುರುಗಡೆ ಸಿಕ್ಕದಂತ ಆದ್ರೆ ಯಾವತ್ತು ಒಂದು ತಮಾಷೆ ಮಾಡುದು ಅವ.
ಹಾ. ಓ, ಇಷ್ಟೆಲ್ಲ ಬೈದದ್ದು ತಮಾಷೆಗ?
ತಮಾಷೆ ತಮಾಷೆ.
ಹಾ, ಬೈರಿ ಬೈರಿ, ತಮಾಷೆ ಮಾಡಿ.
ಪಾಪಿ ಮಗನೇ, ಮೂರ್ಖಾಸ್ತವನೇ, ಹೆಕ್ಕ ತಿಂಬವನೇ, ಏ ನೀಚ ದ್ರೋಹಿ, ಎಲ್ಲಿ ಹೋಗಿದ್ದೀಯಾ?
ತಮಾಷೆ ತಮಾಷೆ ತಮಾಷೆ. ಅಲ್ಲ, ಏನ್ ಕತೆ, ಯಾಕೆ ಬೈತಾ ಇದ್ದೀರ?
ಗೊತ್ತಾಗ್ಲಿಲ್ಲಲ್ಲ?
ಒಂದು ಅರ್ಥ ಆಗ್ಲಿಲ್ಲ.
ನನ್ನಲ್ಲಿ ಹಣ ತಗೊಂಡ
ಅಂದ್ರೆ ನೀವ್ಯಾರು ಸ್ವಾಮಿ?
ಬಡ್ಡಿ ಬಂಗಾರಪ್ಪ.
ಬಡ್ಡಿ ಮಗ ಅಂದ್ರೆ ಇವನೇ, ಬಂಗಾರಪ್ಪ ಅಂದ್ರೆ
ಏ
ಬಡ್ಡಿ ಬಂಗಾರಪ್ಪನವ್ರು ನೀವು.
ಬಂಗಾರಪ್ಪ.
ಹಾ, ಸಾಲಕ್ಕೆ ಬಡ್ಡಿ ಕೊಡುವ ಬಡ್ಡಿ ಬಂಗಾರಪ್ಪ ನಾನು.
ಇವ್ರಿಗೆ ಸಾಲ ಕೊಟ್ಟಿದ್ದೀರಿ. ಅಲ್ಲ, ಇವರು ಸಾಲ ಕೊಡ್ಲಿಕ್ಕೆ ಇವ್ರು ಯಾರು ಮಾರ್ರೆ? ಮಂತ್ರಿಗಳ ಭಾವ ಮಾರ್ರೆ ಇವರು.
ಯಾರು ಇವನ?
ಹಾ
ನನ್ನ ಹತ್ರ ಒಬ್ಬನ ಹತ್ರ ಅಲ್ಲ, ಹೋದ ಹೋದಲ್ಲೇ ಸಾಲ ಮಾಡ್ಕೊಂಡೇ ಇದ್ದವ.
ಹಾ.
ಏ ಕೊಡುದಿಲ್ವಾ? ನಾಳೆಯ ಪಾಪಿ ಮಗನೇ.
ಅಯ್ಯೋ, ಏ ಹುಲಿ, ಏನಪ್ಪ ಹುಲಿ, ಹೇಳಪ್ಪ, ಯಾಕೆ ಹುಲಿ ಹೇಳ?
ಏ ಏ
ಅಯ್ಯೋ ದೇವ್ರೇ.
ಏ ವೈಕುಂಠ, ಬಹಳಷ್ಟು ಮಾತಾಡ್ತಿದ್ದೀವಿ. ಇವ್ ಯಾರ?
ಸ್ವಾಮಿ, ಅವ್ರು ನಿಮ್ಗೆ ಕೊಡ್ಲಿಕ್ಕಿರ್ಬಹುದು,
ಓ,
ಹಾ ಹಾ
ಆ ದಾರಿ ಮೇಲೆಲ್ಲ ಯಾಕೆ ಈ ರೀತಿ ಹೊಡಿತಾ ಇದ್ದೀರಿ ನೀವು?
ದಾರಿ ಮೇಲೆ ಎಲ್ಲಿ ಹೋದ್ರು ಸಿಕ್ಕುದಿಲ್ಲ, ಇವ ಸಿಕ್ಕುದೇ ಅಪರೂಪಕ್ಕಾಗಿ ಸಿಕ್ಕಿದ್ದಾನೆ ಇವನು.
ಹೌದು, ಅದಕ್ಕಾಗಿ ಈ ಹೊತ್ತೇ ತೀರ್ಸ್ಕೊಂಡ್ರಿ ನೀವು.
ತೀರ್ಸ್ಕೊಂಡಿದ್ದೀರಿ.
ಹಾ, ನಾ ಅವ್ರ ಸೇವಕ.
ನೀನ್ ಯಾರ? ಸೇವಕನ ಇಲ್ವಾರ?
ಹೌದು. ಹಾ, ಇದ ಹಾರ.
ಇದೇ ಅಂತದ? ಹಾ, ಹಾರವ ತೆಗಿ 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 ತೆಗಿಯ, ನೋಡ್ಕೊಡ್ತನಾ?
ಹಾ ಹಾ. ಹ್ಞೂ ಹ್ಞೂ ತಗೊಳ್ಳಿ.
ಅವರ ಯಾವಾಗಲೂ ಹಾಗೆ ಇಂಥ ವಸ್ತುವನ್ನು ಕಂಡಾಗ ಒಂದ್ಸರಿ ಕೈಲಿ ಹಿಡಿದು ಈಗೆಲ್ಲ ನೋಡೋ ಅಭ್ಯಾಸ ಅವರು ಮೊದಲಿಂದ ಹಾಗೆ.
ಹಾಂ, ಒಳ್ಳೆ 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 ಬೆಲೆ ಬಾಳುದು ಅದು, ಹಾಳು
ಹೌದೌದು
ಹೌದಾ?
ಮಾಡಬೇಡಿ.
ಒಳ್ಳೆ ಉಂಟಾ?
ಹೌದೌದು ಯಾವಾಗಲೂ ಹಾಗೆ ಒಂದ್ಸರಿ ಅದು ಆಗ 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 ಆಗ
ಹ್ಮ್ ಹ್ಮ್ ಹ್ಮ್.
ಓಯ್,
ಅಂತ ವಸ್ತು ಕಂಡಾಗ ಯಾವಾಗಲೂ ಒಂದ್ಸರಿ ಕುತ್ತಿಗೆ ಹಾಕೊಂಡು ನೋಡುದೇ.
ಹಾ, ಇವಂಗೆಲ್ಲ ಗೊತ್ತುಂಟು.
ಅದ ಹೌದೌದು, ಇರ್ಲಿ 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 ಇರ್ಲಿ.
ಅದು ನನ್ನದ್ದು ಮಾರ್ರೆ.
ನಿನ್ನಂತ.
ಹಾ
ಏ ವೈಕುಂಠ, ಕೊಟ್ಟಿರುವ ಸಾಲದ ಬಡ್ಡಿ ಈ ಸರದಲ್ಲಿ ಅರ್ಧ ಮಾತ್ರ ಬಂತು.
ಹಾ, ನಂದು ಮಾರ್ರೆ ಅದು.
ನಿಂದ ಇವ್ ನೋಡ್ಕೊಳ್ತಾ ನಿಂದ್ರು ಹುಲಿ ಅಲ್ಲವ ಇವ.
ಹಾ.
ಏ ಆದಷ್ಟು ಬೇಗ ಕೊಟ್ರೆ ಉಳಿತು, ಇಲ್ಲಂತಂದ್ರೆ ಕೈ ಕಾಲು ಮುರಿದು ಕೊಡ್ತೆ. ಹಾ,
ಹುಲಿ, ಹೆಪ್ಪುಲಿ, ದಾರಿಯಲ್ಲಿ ಹೊರಟ್ರೆ ಸಾಕು ಉದ್ದಂಡ ನಮಸ್ಕಾರ, ಗುಳ್ಳ ಇದ್ದವ್ರು ಕುಳ್ಳ ನಮಸ್ಕಾರ. ನಿನ್ನ ಕರ್ಮವ ಇದು. ಇಲ್ಲಿ ತೆಗೆದು ಹಾಕ್ತಾವ ಮಾರಾಯ ನೀನು. ಮಂತ್ರಿ ಭಾವ ಹೇಳ್ಕೊಂಡು ಅವನೆಲ್ಲ ಸಾಲ ಮಾಡ್ಕೊಂಡು ಯಾಕೆ ಇದು ನಿನ್ನ ಕರ್ಮ ಇದು? ನಿನ್ನ ಸಾಲ ನನ್ನ ಹಾರ ಹೋಯ್ತಲ್ಲ ಈಗ.
ಅಣ್ಣ ಅಣ್ಣ
ಅಣ್ಣನ ಎಂತದ
ನನ್ನ ಪರಿಸ್ಥಿತಿ ಏನಂತ ಹೇಳುವುದು ಅಣ್ಣ?
ಅಂದ್ರೆ
ಈ ರೀತಿ ಸಾಲ ಮಾಡುವುದಕ್ಕೂ ಕಾರಣ ಉಂಟಪ್ಪ.
ಸಾಲ ಮಾಡಿದ್ ಹೌದಾಗಿದ್ರೆ ಹಾ, ಯಾಕೆ
ದೇವರಣ್ಣ, ನಾನು ಈಗ ಪ್ರೀತಿ ಪ್ರೇಮದಲ್ಲಿ ಬಿದ್ದಿದ್ದೇನೋ.
ಪ್ರೀತಿ ಪ್ರೇಮ ನಿನ್ನ ಮುಖಕ್ಕೆ?
ಹೌದು, ನನ್ನ ಮುಖಕ್ಕೆ ಪ್ರೀತಿ ಪ್ರೇಮ.
ಹುಡುಗಿ ಯಾರಪ್ಪ?
ಇದು ರಾಜ್ಕುಮಾರ್ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಾ ಇದ್ದೆ ನಾನು.
ಆಕಾಶಕ್ಕೆ ಗೆಣೆ ಏನಿಟ್ಟಿದ್ದ?
ನೋಡುವ ಅಂತ ಪ್ರಯತ್ನ ಮಾಡ್ತಾ ಇದ್ದೆ.
ಓಹೋ, ಹಾ
ಏನ್ ಮಾಡುವ, ಆಡಂಬರಕ್ಕೆ ಬೇಕಾಗಿ ನನ್ನಲ್ಲಿ ಹಣ ಇರಲಿಲ್ಲ.
ಹಾ,
ಇವನ ಹತ್ರ ತಕೊಂಡೆ ಆಡಂಬ ಆಡಂಬರ ಮಾಡಿದ ಪುಣ್ಯಾತ್ಮ ಎಲ್ಲ.
ಅಂದ್ರೆ ಅವಳ ಮನಸ್ಸು ಗೆಲ್ಲಿಕ್ಕಾಗಿ ಈ ರೀತಿ ಖರ್ಚು ಮಾಡ್ಕೊಂಡು ತಿರುಗಾಟ ಮಾಡಿದ್ರೆ ಪ್ರಚಾರ ಬರ್ತದೆ, ಅವಳು ಒಲಿಬಹುದು ಅಂತ ಹೇಳಿ ಹಾಗಾಗಿ ಇಷ್ಟು ಮಾಡಿದ್ದ.
ಹ್ಮ್ ಒಲಿಬಹುದು. ಇಷ್ಟ ಇಷ್ಟ ಮತ್ತೆ ಅಂತ ಇಲ್ಲ.
ಮರ್ಯಾದೆ ಪೂರ್ತಿ ಹೋಯ್ತಲ್ಲ ಈಗ.
ಹೌದಾ? ಹಾಂ,
ಇರ್ಲಿ, ಅವ ಆ ರೀತಿ ದನಕ್ಕೆ ಬಡ್ದಂಗೆ ಬಡ್ದ
ಎಂತ ಮಾಡೋದಣ್ಣ?
ನೋಡು.
ಹಾಂ, ಯಾರು ಯಾರು?
ನಾನು ಯಾರಿಗೂ ಹೇಳುವುದಿಲ್ಲ, ಹೇಳಬಾರ್ದು ಅಂತ ಹೇಳುವುದಲ್ವಾ, ನಂಗೆ ಅರ್ಥ ಆಯ್ತು.
ಹಾಂ, ಹ್ಞೂ,
ನೀ ಹಾ ಹೇಳುವುದಿಲ್ಲ, ಅದು ನಾನು ಕೆಲಸ ಆಗ್ಬೇಕೀಗ.
ಎಂತ
ನಾನು ಒಟ್ಟಿಗಿರ್ಬೇಕಾ ಹೇಳಬಾರ್ದು ಅಂತ ಆದ್ರೆ ಈ ಅರಮನೆಯಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು, ನಾ ಹೋಗ್ತಾ ಇರ್ತೇನೆ, ಯಾರು ತಡಿಬಾರ್ದು.
ಅಷ್ಟು ಇದು ದೊಡ್ಡ ಕೆಲಸ ಇದೆ, ಸಣ್ಣ ಕೆಲಸ ಇದೆ.
ಹೌದಾ?
ನಿನಗೆ ವಿಷಯ ಗೊತ್ತಿಲ್ಲ.
ಹಾ,
ನಾನಿಲ್ಲಿ ಎಲ್ಲಿ ಹೋದ್ರು ಯಾರೂ ನನ್ನನ್ನು ಕೇಳುವವರು ಇಲ್ಲ.
ಅಷ್ಟು ಮಾಡುವ.
ಒಂದು ದಿನ ಉಜ್ಜಯಿನಿ.